ಸಾಯಂಕಾಲ ಅಂದ್ರೆ ಈ ಮಧ್ಯಾಹ್ನದ ಮದುವೆಯನ್ನು ಮುಗಿಸ್ಕೊಂಡು ಸಾಯಂಕಾಲ ಕೂಡ ನಮ್ಮ ರೈತ ಬಾಂಧವರು ಬರ್ತಾ ಇದ್ದಾರೆ. ನಾಳೆ ಮತ್ತು ನಾಡ್ದು ಯಥಾ ಪ್ರಕಾರ ಗೋಷ್ಠಿಗಳಿಗೆ ನಮ್ಮ ವಿಜಯಪುರ ಜಿಲ್ಲೆಯ ನಮ್ಮ ಆತ್ಮೀಯ ಸಹೋದರರಾದಂಥ ರಾಹುಲ್ ಕುಲಕರ್ಣಿ ಅಣ್ಣವರು ಪ್ರತಿದಿನ ಇದ್ರ ಬಗ್ಗೆ ಇಲ್ಲ ಈ ರೀತಿ ಮಾಡ್ರಿ ಪ್ರಚಾರ ಹಲವಾರು ಏನಂತ ವಿಚಾರಗಳೊಳಗ ಕುಂಠಿತ ಆಗಿದೆ ಸರ್ಕಾರ. ಆ ನಿಟ್ಟಿನೊಳಗೆ ನಾವಾದ್ರೂ ಕೂಡ ರೈತ ಸಂಘಟನೆಯಿಂದ ರೈತರನ್ನ ಜಾಗೃತಿ ಮಾಡ್ಬೇಕಂತ ಹೇಳಿ ಒಂದು ಹಲವಾರು ಜನ ಕರೆ ಮಾಡಿದ್ದಾರೆ. ಇನ್ನು ಮದುವೆ ಕಾರ್ಯಕ್ರಮ ಮುಗಿಸ್ಕೊಂಡು ಕೂಡ ಈಗಾಗಲೇ ಹಲವಾರು ಜನ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿಜಯಪುರ ಜಿಲ್ಲೆಯ ಹಳ್ಳಿ ಹಳ್ಳಿಯಿಂದ ಆಗಮಿಸಿರುವಂತಹ ಎಲ್ಲ ರೈತ ಬಾಂಧವರು ಕೂಡ ತುಂಬ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ ಮುಗಿಸ್ತೇನೆ.
ಚಿಕ್ಕೋಡಿಯ ಜಿಲ್ಲಾಧ್ಯಕ್ಷರಾದ ಮಲ್ಲಪ್ಪ ಅಂಗಡಿಯವರು ದಯವಿಟ್ಟು ಎರಡು ನಿಮಿಷ ಈ ಸಮಾವೇಶವನ್ನು ಉದ್ದೇಶಿಸಿ ಮಾತು.
ಪರಮ ಪೂಜ್ಯರಾದ ಮಹದ ಆಧ್ಯಾತ್ಮ ಗುರುಗಳಾದ ಪರಮ ಪೂಜ್ಯ ಶಶಿಕಾಂತ್ ಪಡಸಲಗಿ ಗುರುಗಳ ಫಾದರ್ಗಳ ಸುನಪ್ಪಣ್ಣ ಪೂಜಾರಿ ಅವರೇ, ವಿವಿಧ ಜಿಲ್ಲೆಗಳಿಂದ ಬಂದಿರುವ ತಾಲೂಕು ಅಧ್ಯಕ್ಷರುಗಳೇ ಹಾಗೂ ಜಿಲ್ಲೆಯ ಕರ್ನಾಟಕ ರಾಜ್ಯ ರೈತ ಸಂಘ ಸುಮಾರು ರಾಜಕಾರಣಿಗಳಿಗೆ ಮಾಡೋಕ್ಕಾಗಲಾರ್ದಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ಕೊಂಡ್ ಬಂದೈತಿ. ಭಾಳಷ್ಟು ನಾವು ಸಣ್ಣವರಿದ್ದಾಗ ನೋಡ್ತಿದ್ದೆವು, ಬ್ಯಾಂಕಿನವರ ರೈತರ ಸಾಲ ತುಂಬದರ್ಕ ಅಂದ್ರೆ ಅವರ ಈ ರೀತಿ ರೈತಗೆ ಅಪಮಾನ ಮಾಡುವಂಥ ಕೆಲಸ ಮಾಡ್ತಾರೋ. ಅಂಥ ಸಂದರ್ಭದಾಗ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರದ್ದು ಒಂದು ಸಂಘಟನೆ ಮಾಡಿ ರೈತರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡೋಣ ಅಂತ ಹೇಳಿ ಕೆರಿಂದ ಅವತ್ತು ಸಂಘಟನಾ ಮಾಡಿ ಕೆರಿಂದ ಇವತ್ತಿನವರೆಗೆ ಪ್ರತಿಯೊಂದು ಎಲ್ಲ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡ್ಕೋತ ರೈತ ಕುಲಕ್ಕಾಗಿ ನಾವು ಒಬ್ಬರ ಹತ್ತು ಜನ ಸಂಘಟನೆ ಮಾಡ್ಬೇಕಪ್ಪ ಅನ್ನುವಂಥದ್ದೊಂದು ಮನೋಭಾವ ಇಟ್ಕೊಂಡು ನಾವು ಸ್ವಂತ ಗಂಟು ಖರ್ಚು ಮಾಡ್ಕೊಂಡು ಬರ್ಬೇಕು. ರಾಜಕಾರಣಿಗಳಿಗತೆ ಯಾರು ನಾವು ಶಕ್ತಿ ಕಡಿಮೆ ಇರ್ಬೋದು, ಆದ್ರ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಏನಪ್ಪಾ ಅಂತಂದ್ರ ಇವತ್ತು ರಾಜ್ಯದ ಮುಖ್ಯಮಂತ್ರಿನಾದರೂ ಸರಿ ಪ್ರಶ್ನೆ ಮಾಡುವಂಥ ಶಕ್ತಿ ಯಾವ್ದು ಕೈತಪ್ಪ ಅಂತಂದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಹೇಳಿ ಈ ಸಂದರ್ಭ.
ಇದುವರೆಗೆ ಮಾತನಾಡಿದ ಮಲ್ಲಪ್ಪ ಅಂಗಡಿಯವರಿಗೆ ಅನಂತ ಧನ್ಯವಾದಗಳು. ಈ ಶರಣಪ್ಪ ಮರಳಿಯವರು ರಾಯಚೂರು ಜಿಲ್ಲಾಧ್ಯಕ್ಷರು ಎರಡು ನಿಮಿಷ ಮಾತಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕೊಳ್ಳಂಥ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪರಮ ಪೂಜ್ಯರಾದ ಶ್ರೀ ಶ್ರೀ ಮಳೆಂಗರಾಯ ಮಹಾಸ್ವಾಮೀಜಿಗಳೇ ಹಾಗೂ ನಮ್ಮ ರಾಜ್ಯದ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಗಿ ಗುರುಗಳೇ ಹಾಗೂ ರಾಜ್ಯದ ಗೌರವ ರಾಜ್ಯಾಧ್ಯಕ್ಷರಾದ ಸೋನಪ್ಪ ಪೂಜಾರಿ ಅವರೇ ಹಾಗೂ ಈ ವಿಜಯಪುರ ಜಿಲ್ಲೆ ಅಧ್ಯಕ್ಷರಾದಂಥ ಸಂಗಮೇಶ್ ರಗ ಸಗರ್ ಅವರೇ ಹಾಗೂ ಎಲ್ಲ ರಾಜ್ಯದ ಪದಾಧಿಕಾರಿಗಳೇ, ಜಿಲ್ಲಾ ಅಧ್ಯಕ್ಷರೇ ಹಾಗೂ ತಾಲೂಕು ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ ಮತ್ತು ತಾಲೂಕು ಪದಾಧಿಕಾರಿಗಳೇ ಮತ್ತು ಮಹಿಳಾ ಪದಾಧಿಕಾರಿಗಳೇ, ಎಲ್ಲರಿಗೂ ವಂದಿಸುತ್ತಾ ಇವತ್ತೊಂದು ಎರಡು ಮಾತನಾಡಲು ಇಷ್ಟಪಡ್ತಾ ಇದ್ದೇನೆ. ಇವತ್ತು ವಿಜಯ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲಿ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ ಸಾಗರ್ ಅವರು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರುಗಳು ಈ ಬಿಸಿಲಿನಲ್ಲಿ ಹೊರಗೆ ಬರಲ್ಲ ಅಂತ ಪರಿಸ್ಥಿತಿಯಲ್ಲಿ ಸತತ ನಿರಂತರ ಹಗಲು ರಾತ್ರಿ ಅನ್ನದೇ ಕಾರ್ಯಕ್ರಮದಲ್ಲಿ ತೊಡಗಿ ಹಳ್ಳಿ ಹಳ್ಳಿಯನ್ನು ಮುಟ್ಟಿಕಾಸಿ ಜಾಗೃತಿ ಮಾಡಿ ಎಲ್ಲ ಇಲಾಖೆಗಳಲ್ಲಿ ಎಚ್ಚರಿಸಿ ಇವತ್ತು ರೈತರಿಗೆ ಸೌಲಭ್ಯ ಕೊಡಿಸ್ಬೇಕು, ರೈತರಿಗೆ ಜಾಗೃತಿ ಮೂಡಿಸ್ಬೇಕಂತ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇವತ್ತು ರೈತರು ಇವತ್ತು ಏನ್ ಮಾಡಕಚ್ಚಾರಪ್ಪ ಅಂತಂದ್ರೆ, ನಮಗ ಕಾಂಗ್ರೆಸ್ ಪಕ್ಷ ಇದೆ, ಜೆ ಡಿ ಎಸ್ ಪಕ್ಷ ಇದೆ, ಬಿಜೆಪಿ ಪಕ್ಷ ಇದೆ ಅಂತ ಹೇಳಿ ಕ್ಯಾಸಿ ಈ ಮೂರರಲ್ಲಿ ತಲ್ಲಿನ ರೈ ಕುಂತಾರ. ಈ ರೈತರಿಗೆ ಏನ್ ಬಿಸಿಲು ಏನ್ ಯಾವ ಲೆಕ್ಕ ಅಲ್ಲ, ಬಿಸಿಲು ಮಳೆ ಲೆಕ್ಕ ಅಲ್ಲ, ಕಟ್ಟಿ ಕುಂತ ಹಳ್ಳಿ ಹೊಡಿತಿರ್ತಾರ ಹಳ್ಳಿಗಳಲ್ಲಿ. ಇಂಥ ಕಾರ್ಯಕ್ರಮಕ್ಕೆ ಬರೋಕಂತ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿಲ್ಲ ಅಂತಂದ್ರೆ ಇವ್ರಿಗೇನ ಪಕ್ಷ ಮನಸ್ಸಿನಲ್ಲಿ ಕುಂತ್ಕೊಂಡವ. ಅಂದ್ರೆ ಇವತ್ತು ಪಕ್ಷ ಏನ್ ಮಾಡಕಚ್ಚವ? ಇವತ್ತು ರೈತರು ಸತತವಾಗಿ ನಿರಂತರ ನಾವು ವ್ಯವಸಾಯವನ್ನು ಮಾಡಿಕೊಂಡು ಬಂದಿದ್ದೀವಿ. ಇವತ್ತು ಪ್ರತಿನಿತ್ಯ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂತಾನೆ ದೇಶದಲ್ಲಿ. ಇದ್ರ ಬಗ್ಗೆ ನಾವು ಯಾರು ಚಿಂತೆ ಮಾಡಲ್ಲ. ಇವತ್ತು ಕೇಂದ್ರ ಸರ್ಕಾರದ ವೈಫಲ್ಯದಿಂದ ಅಲ್ಲಿ ಯಾವುದೇ ಅಧಿಕಾರಿಗಳು ಇರ್ಲಾರ್ದಂಗ ಇವತ್ತು ಅಲ್ಲಿ ಉಗ್ರಗಾಮಿಗಳು ಬಂದು ಇಪ್ಪತ್ತಾರು ಜನರನ್ನ ಗುಂಡಿಟ್ಟು ಹೊಡೆದ್ರು. ಆ ಕಡೆ ನಮ್ಮ ಚಿತ್ತ ಇದೆ. ಇವತ್ತು ನಾಲ್ಕು ವರ್ಷದಲ್ಲಿ ಯಾವುದೇ ಗುಂಡು ಮದ್ದು ಇರ್ಲಾರ್ದಂಗ ನಮ್ಮ ರಾಜ್ಯದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರೊಳಗಡೆ ನಾನು ಹೇಳೋದು ಐದ್ ಸಾವಿರದ ಎರಡ್ನೂರ ಇಪ್ಪತ್ತೆಂಟು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಧಿಕೃತವಾಗಿ ನಾನು ಹೇಳೋದು. ಐದ್ ಸಾವಿರದ ಎರಡ್ನೂರ ಇಪ್ಪತ್ತೆಂಟು ಜನ ರೈತರು ಸತ್ಯಪ್ಪ ಅಂದ್ರ ಇದ್ರ ಬಗ್ಗೆ ಯಾವುದೇ ರಾಜಕಾರಣಿ ಮಾತಾಡ್ತಾ ಇಲ್ಲ. ಅಂದ್ರೆ ಇಲ್ಲಿ ಯಾರು ನಮ್ಮನ್ನ ಆಳತಕ್ಕಂಥವ್ರು ಏನ್ ಮಾಡಕಚ್ಚಾರ? ಇವತ್ತು ರೈತರ ಬೆಳೆದ ಉತ್ಪನ್ನಗಳಿಗೆ ಯೋಗ್ಯವಾದ ಬೆಲೆ ಇಲ್ಲ. ಇದ್ರ ಬಗ್ಗೆ ನಾವು ಚಿಂತೆ ಮಾಡ್ಬೇಕಾಗಿತ್ತು. ಅದ್ರ ಬಿಟ್ಟು ಕಸಿ ಏನ್ ಮಾಡಕತ್ತೀವಿ? ಕಾಂಗ್ರೆಸ್ ಬಾಡನ, ಬಿಜೆಪಿ ಬಾಡನ, ಜೆ ಡಿ ಎಸ್ ಬಾಡನ ಅಂತ ವಿಚಾರ ಮಾಡಕತ್ತೀವಿ. Congress, J D S, B J P ನಮ್ಮ ಬದುಕನ್ನು ಕಟ್ಟಿಕೊಡಂಗಿಲ್ಲ ಅವು. ಅವಕ್ಕೇನಂತೀವಿ ನಾವು ಬಂದ್ರ ಜೆ ಡಿ ಎಸ್ಗೆ ಜೆ ಅಂತೀವಿ, ಕಾಂಗ್ರೆಸ್ಗೆ ಸಿ ಅಂತೀವಿ, ಬಿಜೆಪಿಗೆ ಬಿ ಅಂತೀವಿ. ಮೂರು ಕಲ್ಸಿರ ಅಂತ ಹೇಳ್ರಿ ನಮ್ಮ ಜೆ ಸಿ ಬಿ. ಈ ಜೆ ಸಿ ಬಿ ಏನ್ ಮಾಡ್ತಾ, ಈ ಬಿಲ್ಡಿಂಗ್ ಕೆಡಬೇಕಾದ್ರೆ ಕೆಡಿ ಬಿಡುತ್ತಾ, ಬಿಲ್ಡಿಂಗ್ ಕಟ್ಟೋ ಕೆಲಸ ಎಂದೂ ಮಾಡಂಗಿಲ್ಲ. ಹಿಂದೆ ಸ್ವತಂತ್ರ ಬಂದ ನಂತರದಲ್ಲಿ ಈಗಿಂದ ಉದಾಹರಣೆಗೆ ನೀವು ಒಂದು ನಲವತ್ತು ವರ್ಷದ ಹಿಂದ್ಗಡೆ ರೈತರ ಮನೆ ಜಪ್ತಿ ಆದದ್ದು. ರೈತರ ಮನೆ ಜಪ್ತಿ ಆದಂತ ಸಮಯದಲ್ಲಿ ಯಾರೋ ರೈತರ ನೆರವಿಗೆ ಬರಲಿಲ್ಲ, ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ ಬರಲಿಲ್ಲ. ರೈತ ಸಂಘನೇ ಜೆ ರೈತರ ಮನೆ ಜಪ್ತಿ ಸ್ಟಾಪ್ ಮಾಡಿತ್ತು. ಉಚಿತ ಕರೆಂಟ್ ಕೊಡಕ್ಕೆ ಪ್ರಯತ್ನ ಮಾಡಿದ್ದ ಯಾರು? ರಾಜ್ಯ ರೈತ ಸಂಘನೇ. ಇವತ್ತು ರೈತರಿಗೆ ಸಬ್ಸಿಡಿ ಕೊಡ್ರಿ, ಒಳ್ಳೆ ಬೀಜ ಕೊಡ್ರಿ, ಒಳ್ಳೆ ರೇಟ್ ಕೊಡ್ರಿ ಅಂತ ಹೇಳ್ಬೇಕಾದ್ರೆ ಕಾರಣ ಏನು? ನಮ್ಮ ರಾಜ್ಯ ರೈತ ಸಂಘನೇ. ಅದೇ ರೀತಿಯಾಗಿ ಕಬ್ಬಿಗೆ ಕಬ್ಬಿನ ಬಾಕಿ ಕೊಡ್ರಿ, ಕಬ್ಬಿಗೆ ಒಂದು ಎಫ್ ಆರ್ ಪಿ ಕೊಡ್ರಿ ಅಂತ ಹೇಳಿದ್ದು ಯಾವುದು? ರಾಜ್ಯ ರೈತ ಸಂಘನೇ. ಒಳ್ಳೆಯ ಬೆಲೆ ಕೊಡ್ರಿ ಅಂಬುದು ಯಾವುದು? ರಾಜ್ಯ ರೈತ ಸಂಘನೇ. ಫಸಲ್ ಬಿಮಾ ಹಣ ಕೊಡ್ರಿ ಅಂತ ಹೇಳಿದ್ದು ಯಾರು? ರಾಜ್ಯ ರೈತ ಸಂಘನೇ. ಇವತ್ತು ಇಲಾಖೆಗಳಲ್ಲಿ ಲಂಚ ತಗೊಂತ ಹೇಳಿದ್ಯಾರು? ಇದೇ ನಮ್ಮ ನಾಡ್ತಕ್ಕಂಥ ಪಕ್ಷಗಳು. ಇವತ್ತು ನಮ್ಮ ಪಾಣಿ ಅದ್ಲಿ ಬಿದ್ಲಿ ಮಾಡ್ರ ಯಾರು? ಇದೇ ಪಕ್ಷಗಳು. ಇವತ್ತು ರೈತರ ಹೊಲಗಳು ರಸ್ತೆಗಳು ದಿವಾಳಿ ಇರ್ತಾವ, ಆ ರಸ್ತೆ ಮಾಡಂಗಿಲ್ಲ. ಆ ರಸ್ತೆಗಳನ್ನ ದಿವಾಳಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕದ್ದು ಇದೇ ಪಕ್ಷಗಳು. ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ರೈತ ಸಂಘ ಏನ್ ಮಾಡುತ್ತಾ, ಸರ್ಕಾರ ಏನ್ ಮಾಡಕತ್ತೈತೆ, ಸರ್ಕಾರಗಳು ಯಾವ ದಿಕ್ಕಿನಲ್ಲಿ ಹೊಂಟಾವ ಅಂತ ವಿಚಾರ ಮಾಡ್ಬೇಕು ನಾವು. ಇವತ್ತು ಸರ್ಕಾರಗಳು ತಮ್ಮ ಬೋರ್ಡ್ ಹಾಕ್ಯಂದಾರ. ಉದಾಹರಣೆಗೆ ದಾವಣಗೆರೆಯಲ್ಲಿ ನೋಡಿದ್ವಿ ನಾವು. ದಾವಣಗೆರೆಯಲ್ಲಿ ಬಿಜೆಪಿ ಜೆಡಿಎಸ್ ನವರು ಕಾಂಗ್ರೆಸ್ಸಿನ ಹಗರಣಗಳ ಸರಮಾಲೆಯನ್ನು ಹಾಕಿದ್ರು. ಕಾಂಗ್ರೆಸ್ನವರು ಬಿಜೆಪಿ ಜೆಡಿಎಸ್ ಹಗರಣಗಳನ್ನು ಹಾಕಿದ್ರು. ಇವ್ರು ಲಕ್ಷ ಕೋಟಿ ಲೂಟಿ ಮಾಡ್ಯಾರ, ಅವ್ರ ಲಕ್ಷ ಕೋಟಿ ಲೂಟಿ ಮಾಡ್ಯಾರ. ಇವರು ಲೂಟಿ ಮಾಡೋದ್ರಲ್ಲಿ ತಲ್ಲೀನರು, ಇವರು ರೈತರನ್ನ ಕಾಪಾಡೋದ್ರಲ್ಲಿ ತಲ್ಲೀನರಾಗಿಲ್ಲ. ಹಾಗಾಗಿ ನೀವು ಇವತ್ತೇನು ಬಂದಿರಲ್ಲ, ಇಷ್ಟೇ ಜನ ಆಗಲ್ರಕ್ಕ. ಪ್ರತಿ ಹಳ್ಳಿಯಲ್ಲಿ ಇವತ್ತಿನಿಂದ ನೀವು ಒಂದು ಕೆಲಸ ಮಾಡ್ಬೇಕು. ನೀವು ಏನ್ ಮಾಡಕಪ್ಪ ಅಂದ್ರೆ ಹಳ್ಳಿಗಳಲ್ಲಿ ಮೊದಲು ಗ್ರಾಮ ಘಟಕ ತಯಾರು ಮಾಡಿ ಕಾಸಿ ರೈತರನ್ನ ಜಾಗೃತಿ ಮಾಡ್ರಿ. ಇಲ್ಲಕಂದ್ರೆ ನಮ್ಮ ರೈತರು ಉಳಿಗಾಲಿಲ್ಲ. ಇವತ್ತು ರೈತರು ಇವತ್ತು ವಿದ್ಯುತ್ಗೆ ಅರ್ಧ ಭೂಮಿ ಹೋಗ್ತಾ ಇದೆ, ಅದೇ ರೀತಿಯಾಗಿ ಪ್ಲಾಟ್ಗೆ ಅರ್ಧ ಭೂಮಿ ಹೋಗ್ತಾ ಇದೆ, ರಸ್ತೆಗಳಿಗೆ ಭೂಮಿ ಹೋಗ್ತಾ ಇದೆ, ವಿಮಾನ ನಿಲ್ದಾಣ, ರೈಲು ಅಂತೇಳಿ ನಮ್ಮ ಭೂಮಿ ಶ್ರೀಮಂತರ ಪಾಲಾಗ್ತಾ ಇದೆ. ಹಾಗಾಗಿ ಅದನ್ನು ನಾವು ತಪ್ಪಿಸೋಕ್ಕೋಸ್ಕರ ಇವತ್ತು ನೀವೆಲ್ಲರೂ ಇಲ್ಲೇನು ಬಂದಿರಲ್ಲ, ನೀವೆಲ್ಲರೂ ಪ್ರತಿಯೊಬ್ಬರು ಒಂದೊಂದು ರಾಜರದಂಗೆ ನೀವು ನೀವು ರಾಜರ ಕೆಲಸ ಏನ್ ಮಾಡಕಂದ್ರೆ ರೈತರನ್ನ ಜಾಗೃತ ಮಾಡಿ ರೈತ ಸೇನೆಯನ್ನ ಕಟ್ಟಿಕೊಂಡು ಇವತ್ತು ಸರ್ಕಾರ ಆಳಂತ ಕೆಲಸ ನಿಮ್ಮಿಂದಲೇ ಪ್ರಾರಂಭ ಆಗ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಇದುವರೆಗೆ ಮಾತನಾಡಿದ ಶರಣಪ್ಪ ಮರಳಿಯವರಿಗೆ ಧನ ಅನಂತ ಧನ್ಯವಾದಗಳು. ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ದೇವೇಂದ್ರಪ್ಪ ಗೌಡ ಮಾಲಗತ್ತಿಯವರು ಕೂಡ ಒಂದೆರಡು ನಿಮಿಷ ಮಾತನಾಡಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಮಟ್ಟದ ಮೂರನೇ ಬೃಹತ್ ರೈತ ಜಾಗೃತಿ ಸಮಾವೇಶ ಹಾಗೂ ಕೃಷಿ ಮೇಳ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪರಮ ಪೂಜ್ಯ ಮಾಳಿಂಗರಾಯ್ ಗುರುಗಳ ಪಾದಗಳಿಗೆ ವಂದಿಸುತ್ತಾ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರಾಗಿರುವಂಥ ಶಶಿಕಾಂತ್ ಗುರುಜಿಯವರ ಪಾದಗಳಿಗೆ ವಂದಿಸುತ್ತಾ, ಸದಾ ರೈತರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವಂಥ ನಮ್ಮ ಯುವ ನಾಯಕ ರಾಜ್ಯಾಧ್ಯಕ್ಷರಾದಂಥ ಚನ್ನಪ್ಪಣ್ಣ ಪೂಜಾರಿ ಅವರೇ ಹಾಗೂ ಅವರೇ ಹಾಗೂ ರಾಹುಲ್ ಅಣ್ಣ ಕುಪ್ಪಗಡ್ಡೆ ಅವರೇ, ಬಿಜಾಪುರ ಹಾಗೂ ಅವರಿವರು ಅನ್ನದೇ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರುವಂಥ ಎಲ್ಲ ಜಿಲ್ಲಾಧ್ಯಕ್ಷರುಗಳೇ ಹಾಗೂ ತಾಲೂಕು ಅಧ್ಯಕ್ಷ, ನಮ್ಮ ರೈತ ಜಾಗೃತಿ ಸಮಾವೇಶ ಕಾರ್ಯಕ್ರಮದ ಒಂದು ಮೂಲ ಉದ್ದೇಶ, ನಾವು ಎಲ್ಲಿ ತನಕ ಜಾಗೃತರಾಗಲ್ಲ. ಇವತ್ತು ಬೀಜವನ್ನು ಹಿಡ್ಕೊಂಡು ಉಳುಮೆ ಮಾಡೋದನ್ನ ಹಿಡ್ಕೊಂಡು ಎಣ್ಣೆ ಹೊಡೆಯುವಂಥದ್ದಾಗಿರ್ಬೋದು, ಬಿತ್ತಿದಂಥ ಬೆಳೆ ತೆಗೆದುಕೊಂಡು ಮೋಸ ಮಾಡ್ತಾರ. ಕೊಡುವಂಥ ದರದಲ್ಲಿ ಕೂಡ ಇವತ್ತು ಯಾವುದೇ ಒಂದು ಗೊಬ್ಬರ ತೆಗೆದುಕೊಳ್ಬೇಕಾದ್ರೆ ಎಂ ಆರ್ ಪಿ ದರಕ್ಕಿಂತ ಇವತ್ತು ಕೃತಕ ಭಾವ ಸೃಷ್ಟಿ ಮಾಡಿ ಸರಸ್ವತಿ ಬ್ರಹ್ಮ ಪರಮ ಪೂಜ್ಯ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಆಗಮನ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಎದ್ದು ಅವರಿಗೆ ಸ್ವಾಗತ ಮಾಡ್ಕೊತಾನೆ. ಜೋರಾದ ಚಪ್ಪಾಳೆ ಮೂಲಕ ಪರಮ ಪೂಜ್ಯರ ಈ ವೇದಿಕೆಗೆ ಸ್ವಾಗತ ಮಾಡ್ಕೊತೀವಿ. ಪರಮ ಪೂಜ್ಯ ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ವೇದಿಕೆಗೆ ಆಗಮಿಸಬೇಕಂತ ಮಾನ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಈ ಒಂದು ರೈತರ ಜಾಗೃತಿ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಇದೀಗ ತಾನೇ ಆಗಮಿಸಿದಂಥ ಪರಮ ಪೂಜ್ಯ ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪ್ರಥಮ ಜಗದ್ಗುರು ಪಂಚಮಸಾಲಿ ಪೀಠ ಕೂಡಲ ಸಂಗಮ ಇವರಿಗೆ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಹುಲ್ ಕುಪ್ಪಗಡ್ಡೆಯವರು, ಶಶಿಕಾಂತ್ ಗುರೂಜಿಯವರು ಹಾಗೂ ಜಿಲ್ಲಾ ಅಧ್ಯಕ್ಷರು ವಿಶೇಷ ಗೌರವ ಸಮರ್ಪಣೆಯನ್ನ ಮಾಡ ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಸಾಹಿತ್ಯ ಸಾತಲಿಂಗಯ್ಯ ಸಾಲಿಮಠ ಅವರು ತಿಕೋಟ ಅಧ್ಯಕ್ಷರು ದಯವಿಟ್ಟು ವೇದಿಕೆ ಆಗಮಿಸಬೇಕು.
ಅಟ್ಟಹಾಸವನ್ನು ಸದೆಬಡಿದು ರಕ್ಷಣೆ ಮಾಡಿದ್ದಾರೆ. ಆ ಉಗ್ರಗಾಮಿಗಳನ್ನು ಸದೆಬಡುವಂಥ ಸೈನಿಕರಿಗೆ ಅನ್ನ ಕೊಡೋದು ಯಾರು? ರೈತರು, ನೀವು. ಹಾಗಾಗಿ ಆ ರೈತನಿಗೆ ಒಂದು ಜೈಘೋಷ, ನಮ್ಮ ಜವಾನಿಗೊಂದು ಜೈಘೋಷ. ಒಂದ್ಸಾರಿ ಜೈಕಾರ ಹಾಕಂತ ಜೈ ಜವಾನ್, ಜೈ ಜವಾನ್. ರೈತರ ಹೋರಾಟಕ್ಕೆ, ಬಿಜಾಪುರ ಜಿಲ್ಲಾ ರೈತ ಸಮಾವೇಶಕ್ಕೆ, ರೈತರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಜಗತ್ತಿನ ಎಲ್ಲ ದಾರ್ಶನಿಕರನ್ನ, ಈ ನಾಡಿನ ಎಲ್ಲ ಸಂತ ಮಹಂತ ದಾಸಶ್ರೇಷ್ಠರನ್ನ ಸ್ಮರಿಸಿಕೊಂಡು ಬಸವನಾಡಿನ ಹೆಮ್ಮೆಯ ಊರಾಗಿರ್ತಕ್ಕಂಥ ನಮ್ಮ ವಿಜಯಪುರ ಮಹಾನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾ ಘಟಕ ವಿಜಯಪುರದ ಆಶ್ರಯದಲ್ಲಿ ಇಂದು ಬೃಹತ್ ಮೂರನೆಯ ರೈತ ಜಾಗೃತಿ ಸಮಾವೇಶ ಮತ್ತು ಕೃಷಿ ಮೇಳದ ಸಮಾರಂಭದ ದಿವ್ಯ ಸನ್ನಿಧಾನವನ್ನು ವಹಿಸಿ ನಿಮಗೆಲ್ಲರಿಗೂ ತಮ್ಮ ದರ್ಶನ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಜಾಗೃತ ಭೂಮಿಯಾಗಿರ್ತಕ್ಕಂಥ ನಮ್ಮ ಮಾಳಿಂಗರಾಯರ ಆ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಹುಲಜಂತಿ ಕ್ಷೇತ್ರದ ಆತ್ಮೀಯ ಪೂಜೆ ಇರ್ತಕ್ಕಂಥ ಮಾಳಿಂಗರಾಯ ಮಹಾರಾಜರಿಗೂ ಶರಣುಗಳನ್ನು ಸಲ್ಲಿಸ್ತಾ ಈ ಸಮಾರಂಭದ ಗೌರವ ಅಧ್ಯಕ್ಷತೆಯನ್ನು ವಹಿಸಿ ಸನ್ಯಾಸಿಗಳಾಗಿ ರೈತ ಸಂಘಟನೆ ಮಾಡ್ತಿರ್ತಕ್ಕಂಥ ನಮ್ಮ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷ ಇರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರಿಗೂ ಶರಣುಗಳನ್ನು ಸಲ್ಲಿಸ್ತಾ ಇಂಥ ಒಂದು ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಸಂಘದ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಆತ್ಮೀಯರಾದ ನಮ್ಮ ಚುನ್ನಪ್ಪ ಪೂಜಾರಿ ಅವರೇ, ವಿಜಯಪುರ ಮಹಾನಗರದಲ್ಲಿ ಇಂಥ ದೊಡ್ಡ ಸಂಘಟನೆ ಮಾಡಲಿಕ್ಕೆ ಪ್ರಮುಖವಾದಂಥ ಸಹಕಾರ ಕೊಟ್ಟಂಥವರು ವಿಜಯಪುರ ಜಿಲ್ಲಾ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸಂಗಮೇಶ್ ಅವರು, ಜೊತೆಯಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಕುಕ್ಕಟ್ಟಿ ಅವರು, ಅವರಿಬ್ಬರ ಮುಂದಾಳತ್ವ, ಜೊತೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಸರ್ವಧರ್ಮದ ಗುರುಗಳಾಗಿರ್ಬೋದು, ಇಡೀ ರಾಜ್ಯದ ವಿವಿಧ ಮೂಲೆ ಬಂದಿರತಕ್ಕಂಥ ರೈತ ಸಂಘಟನೆಗಳ ಹಿರಿಯ ಪದಾಧಿಕಾರಿಗಳಾಗಿರ್ಬೋದು, ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಸಂಗಾತಿಗಳಿಗೂ, ಪತ್ರಿಕಾ ಸ್ನೇಹಿತರಿಗೂ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇದು ಮೂರನೆಯ ರಾಜ್ಯ ಸಮಾವೇಶ. ಬಹುತೇಕ ಎರಡು ರಾ ಸಮಾವೇಶಕ್ಕೆ ನಾವು ಹೋಗಿದ್ದೀವಿ ಅನ್ನುವಂಥ ಸಂತೃಪ್ತಿ ನಮ್ಮದಾಗಿದೆ ಅಂತ. ಬೇರೆ ಸಮಾವೇಶಕ್ಕೆ ಧರ್ಮಗುರುಗಳು ಹೋಗದೇ ಇದ್ದರೂ ಅದೇನು ದೊಡ್ಡ ಕೊರತೆ ಆಗಲ್ಲ. ಅದು ರೈತರ ಸಮಾವೇಶಕ್ಕೆ ಸ್ವಾಮಿಗಳು ಹೋಗದೆ ಹೋದರೆ ರೈತರು ಎಲ್ಲೇ ಒಂದು ಕಡೆ ಒಂದು ರೀತಿ ನಾವು ಒಂದು ರೀತಿ ಅವ್ರಿಗೆ ಮನಸ್ಸಿಗೆ ನೋವು ಮಾಡ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ತೊಂದರೆ ಬರಲಿ, ಅನ್ನ ಕೊಟ್ಟಂಥ ರೈತರ ಸಮಾವೇಶಕ್ಕೆ ನಮ್ಮಂಥ ಧರ್ಮಗುರುಗಳು ಹೋಗಿ ಅವ್ರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಹಾಗಾಗಿ ನಾವು ಮುಗುಳುಕೋಡು ಅಜ್ಜಿಯವರಾಗಿರ್ಬೋದು, ನಮ್ಮ ಹುಲಜಂತಿ ಮಹಾರಾಜರಾಗಿರ್ಬೋದು, ಅನೇಕ ಪೂಜ್ಯರು ಬಹುತೇಕ ಎರಡು ಸಮಾವೇಶಕ್ಕೆ ತಪ್ಪದೇ ಬಂದಿದೆ. ಇವತ್ತು ನಾನು ಮುಗುಳುಕೋಡದಲ್ಲೇ ಇದ್ದೆ. ಇವತ್ತು ನಾನು ಅದರಿಂದ ಬುದ್ಧಿಯವರು ಬರ್ ಮೋಸ್ಟ್ಲಿ ಹೋಗ್ಬೋದು ಅಂದ್ಕೊಂಡಿದ್ದೆ, ಅವರು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಕಾರಣಕ್ಕೆ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಶಶಿಕಾಂತ್ ಗುರೂಜಿಯವರಾಗಿರ್ಬೋದು, ನಮ್ಮ ಪೂಜ್ಯವರಾಗಿರ್ಬೋದು, ಒಂದು ಹೊಸ ಮನ್ವಂತರ ಶುರುವಾಗಿದೆ. ಹಿಂದೆ ನಂಜುಂಡಸ್ವಾಮಿಯವರು, ಪುಟ್ಟಣ್ಣಯವರು, ಸುಂದರೇಶ್ ಅವರು, ಈ ಬಾಬಾಗೌಡ ಪಾಟೀಲರು ಎಲ್ಲರೂ ಕೂಡಿ ಕಟ್ಟಿರ್ತಕ್ಕಂಥ ಈ ರೈತ ಸಂಘ ಎಲ್ಲೇ ಒಂದು ಕಡೆ ಕಾರಣಾಂತರಗಳಿಂದ ವಿಘಟನೆ ಆಗಿರ್ತಕ್ಕ ಸಂದರ್ಭದಲ್ಲಿ ಮತ್ತೆ ಹಸಿರು ಶಾಲು ಇವತ್ತು ಜಗತ್ತನ್ನು ರಕ್ಷಣೆ ಮಾಡಬೇಕಾಗಿದೆ ಅಂತ. ಈ ಜಗತ್ತನ್ನು ರಕ್ಷಣೆ ಮಾಡಲಿಕ್ಕೆ ಎಷ್ಟೋ ಸಂದರ್ಭದಲ್ಲಿ ಕಾಯ್ದೆಗಳಿಂದ ಆಗ್ತಾ ಇಲ್ಲ. ಜಗತ್ತು ರಕ್ಷಣೆ ಮಾಡಲಿಕ್ಕೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ನಮ್ಮ ರೈತರ ಹಸಿರು ಶಾಲೆ ಬೇಕಾಗಿದೆ ಅಂತ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಮತ್ತೆ ಕಳೆಗೊಂಡಿರ್ತಕ್ಕಂಥ ರೈತ ಸಂಘಕ್ಕೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಇವತ್ತು ನಾವು ನೀವು ಎಲ್ಲರೂ ಸೇರ್ಕೊಂಡು ಇವತ್ತು ಮಾಡಬೇಕಾಗಿದೆ ಅಂತ. ರೈತರು ಉಳಿದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ನಿನ್ನೆ ನಾನು ಮಾಧ್ಯಮದ ಗೋಷ್ಠಿ ಮುಖಾಂತರ ಮಾತು ಹೇಳ್ತಾ ಇದ್ದೆ, ರಾಷ್ಟ್ರಧರ್ಮ ಉಳಿದ್ರೆ ಸ್ವಧರ್ಮ ಉಳಿಲಿಕ್ಕೆ ಸಾಧ್ಯವಿದೆ. ಇವತ್ತು ರಾಷ್ಟ್ರಧರ್ಮ ಉಳಿಯುವಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರು ವೈರಿಗಳಿಗೆ ಗನ್ನು ತೋರಿಸಿ, ದೇಶಕ್ಕೆ ಬೆನ್ನು ತೋರಿಸಿ ಇವತ್ತು ಹೋರಾಟವನ್ನು ಮಾಡಕತ್ತಾರೆ. ಅದು ಉಳಿದ್ರೆ ನಮ್ಮ ಸ್ವಧರ್ಮ ಉಳಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸೈನಿಕ ಧರ್ಮ ಉಳಿಬೇಕಪ್ಪ ಅಂದ್ರೆ ರೈತ ಧರ್ಮ ಉಳಿಬೇಕು ಅಂತ. ಹಾಗಾಗಿ ಕೃಷಿ ಧರ್ಮ, ರಾಷ್ಟ್ರಧರ್ಮ ಮತ್ತು ಸ್ವಧರ್ಮ ಅಂತ. ಹಾಗಾಗಿ ಕೃಷಿ ಧರ್ಮ ಉಳಿದ್ರೆ ಜಗತ್ತಿನ ಧರ್ಮ ಉಳಿಲಿಕ್ಕೆ ಸಾಧ್ಯವಿದೆ. ಜಗತ್ತಿನ ಧರ್ಮ ಉಳಿಬೇಕಪ್ಪ ಅಂತಂದ್ರೆ ರಾಷ್ಟ್ರಧರ್ಮ ಉಳಿಬೇಕಾಗಿದೆ. ಒಂದಕ್ಕೊಂದು ಸಂಬಂಧ ಇರ್ತಕ್ಕಂಥ ಹಿನ್ನೆಲೆ ಒಳಗೆ ಇವತ್ತು ಕೃಷಿ ಸಂಸ್ಕೃತಿಯನ್ನ, ಕೃಷಿಕರನ್ನ ಉಳಿಸುವ ಕಡೆಗೆ ನಾವೆಲ್ಲರೂ ಸಹ ಗಮನವನ್ನು ಕೊಡಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ನಾನು ಮೊನ್ನೆ ದಿವಸ ಒಂದು ಮಾತು ಹೇಳಿದೆ. ಆಗ ನಮ್ಮೆಲ್ಲ ಧರ್ಮಗಳಿಗೆ ಬಹಳ ಅಂದ್ರೆ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸ ಇರ್ಬೋದು, ಆದರೆ ರೈತನ ಧರ್ಮಕ್ಕೆ ಲಕ್ಷಾಂತರ ವರ್ಷಗಳ ಇತಿಹಾಸವಿದೆ ಅಂತ. ಹಾಗಾಗಿ ಎಲ್ಲ ಧರ್ಮಗಳಿಗೂ ಅನ್ನ ಕೊಡುವಂಥ ಶಕ್ತಿ ಇರ್ತಕ್ಕಂಥ ರೈತರಿಗೆ ಮಾತ್ರ. ಅಂದ್ರೆ ನಮ್ಮ ನಮ್ಮ ಧರ್ಮ ಗ್ರಂಥಗಳು ಒಂದು ಮಠ ಮಂದಿರಗಳಿಗೆ ಹೋಗ್ಲಿಕ್ಕೆ ಆಗದೇ ಇರ್ಬೋದು, ಆದರೆ ಎಲ್ಲ ಧರ್ಮಗುರುಗಳಿಗೆ ಮಠಗಳಿಗೆ ಹೋಗುವಂಥ ಒಂದೇ ಒಂದು ವ್ಯವಸ್ಥೆ ಅದು ರೈತ ಕೊಟ್ಟಂಥ ಜ್ವಾಳ, ರೈತ ಕೊಟ್ಟಂಥ ಭತ್ತದ ಎಲ್ಲರೂ ಪಡ್ಕೊಳ್ತಾರೆ. ನಮ್ಮ ಮಠದ ಧರ್ಮ ಗ್ರಂಥವನ್ನು ಮತ್ತೊಂದು ಮಠಗಳು ಸ್ವೀಕಾರ ಮಾಡದಿರ್ಬೋದು, ಆ ಮಂದಿರದಲ್ಲಿರ್ತಕ್ಕಂಥ ಧರ್ಮ ಗ್ರಂಥವನ್ನು ಮಸೀದಿಗಳು ಸ್ವೀಕಾರ ಮಾಡದಿರ್ಬೋದು, ಮಸೀದಿಗಳ ಧರ್ಮ ಗ್ರಂಥವನ್ನು ಚರ್ಚ್ಗಳು ಸ್ವೀಕಾರ ಮಾಡದಿರ್ಬೋದು. ಆದರೆ ರೈತನ ಜ್ವಾಳವನ್ನು, ರೈತನ ಭತ್ತವನ್ನು, ರೈತರ ರಾಗಿಯನ್ನು ಎಲ್ಲ ಧರ್ಮದವರು ಸ್ವೀಕಾರ ಮಾಡ್ತಾರೆ. ಆ ಶಕ್ತಿ ನಮ್ಮ ರೈತರಿಗಿದೆ ಅಂತ. ಆದರೆ ಇವತ್ತು ರೈತ ಸಾರ್ವಭೌಮವಾಗಿ ಬದುಕಬೇಕಾಗಿತ್ತು, ಬೆಳಿಬೇಕಾಗಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎನ್ನುವಂಥ ಮಂತ್ರ ರೈತನ ಸ್ವಾಭಿಮಾನವನ್ನು ಮೂಡಿಸಿತ್ತು ಅಂತ. ಹಸಿರು ಕ್ರಾಂತಿಯ ಸಂದರ್ಭದಲ್ಲಿ ಎಲ್ಲೇ ಒಂದು ರೈತರೊಂದು ಆಶಾಭಾವನೆ ಮೂಡಿತ್ತು ಅಂತ. ಆದರೆ ತೊಂಬತ್ತರ ನಂತರ ಬಂದಿರತಕ್ಕಂಥ ಗ್ಯಾಟು ವ್ಯಾಟು ಉದಾರೀಕರಣ ನೀತಿಯಿಂದಾಗಿ ನಮ್ಮ ಬೆಳೆದಂಥ ಬೆಳೆಗೆ ಇವತ್ತು ವೈಜ್ಞಾನಿಕವಾದಂಥ ಬೆಲೆ ಸಿಗದಿರೋ ಕಾರಣಕ್ಕೋಸ್ಕರವಾಗಿ ಅನ್ನ ಕೊಡುವಂಥ ಯಜಮಾನ ರೈತ ಇವತ್ತು ಅನಿವಾರ್ಯವಾಗಿ ಸರ್ಕಾರದ ಮುಂದೆ ಮಂಡಿ ಹೂರಿ ಭಿಕ್ಷೆ ಕೇಳೋಂಥ ಮಟ್ಟಕ್ಕೆ ಹೋಗಿರ್ತಕ್ಕಂಥ ನೋವಿನ ಸಂಗತಿ. ಇವತ್ತು ಅಂಥ ಒಂದು ಕೊರತೆ ನೀಗ್ಲಾಡಿಸುವಂಥದ್ರೊಳಗೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಏನು ರೈತರಿಗೆ ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತ ತಿಳ್ಕೊಂಡು ಭಾಳ ದೊಡ್ಡ ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಕೊಟ್ಟು ಎರಡು ವರ್ಷದೊಳಗೆ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು, ಎರಡೂ ಸರ್ಕಾರ ಮಾಡಬೇಕಾಗಿತ್ತು. ಅದು ಇವತ್ತಿನವರೆಗೆ ಆಗಿಲ್ಲ ಅಂತ. ಹಾಗಾಗಿ ಇವತ್ತು ರೈತನ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆ ಆಗ್ಬೇಕಪ್ಪ ಅಂದರೆ ರೈತರಿಗೆ ನೀರು ಬೇಕು, ಸಮಯಕ್ಕೆ ಸರಿ ನೀರು ಬೇಕು, ಸಮಯಕ್ಕೆ ಸರಿ ಕರೆಂಟ್ ಬೇಕು. ಆ ನೀರು ಕರೆಂಟ್ ಸಿಕ್ಕ ಮೇಲೆ ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಬೇಕು ಅಂತ. ಆ ವೈಜ್ಞಾನಿಕ ಬೆಲೆಯನ್ನು ಕೊಡುವಂಥ ಹಿನ್ನೆಲೆ ಒಳಗೆ ಏನು ರೈತರ ಬಾಳಿನ ಪಿತಾಮಹರಾಗಿರ್ತಕ್ಕಂಥ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ, ವೈಜ್ಞಾನಿಕ ಬೆಲೆ ನಿಗದಿ ಆಗಬೇಕು ಅಂತೇಳಿ. ಅದನ್ನು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ಎಲ್ಲೇ ಒಂದು ಕಡೆ ನಮ್ಮ ನೈತ ರೈತರಿಗೆ ನೆಮ್ಮದಿ ನಿಟ್ಟುಸಿರು ಬಿಡಲಿಕ್ಕೆ ಸಾಧ್ಯವಿದೆ ಅಂತ. ಅದನ್ನು ಮಾಡುವಂಥ ಹಿನ್ನೆಲೆ ಒಳಗೆ ಎಲ್ಲರೂ ಕೂಡ್ಕೊಂಡು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರೈತ ಶಕ್ತಿಗಳು ಕೂಡಿಕೊಂಡು ಒನ್ ಪಾಯಿಂಟ್ ಪ್ರೋಗ್ರಾಮ್ ಅಂತೇಳಿ. ಒನ್ ಪಾಯಿಂಟ್ ಪ್ರೋಗ್ರಾಮ್ ಅಂದ್ರೆ ನಮ್ಮ ಸಣ್ಣ ಪುಟ್ಟ ಏನೇ ಸಮಸ್ಯೆ ಇರಲಿ ಅದನ್ನು ಬಗೆಹರಿಸ್ಕೊಳ್ಳೋಂಥ ಅದು one point common minimum programme, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಏನಪ್ಪ ಅಂದರೆ ಎರಡು ಸಾವಿರದ ಎಂಟರ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ವರದಿಯನ್ನು ಅನುಷ್ಠಾನ ಮಾಡುವಂಥ ಹಿನ್ನೆಲೆ ಇಡೀ ದೇಶಾದ್ಯಂತ ಎಲ್ಲ ರೈತ ಶಕ್ತಿಗಳು ಕೂಡಿಕೊಂಡು ಒಂದು ಹೊಸ ಆಂದೋಲನ ಮಾಡುವಂಥ ಪ್ರಯತ್ನವನ್ನು ಇವತ್ತು ಮಾಡಿದಾಗ ಮಾತ್ರ ನಮ್ಮ ರೈತರಿಗೆ ಏನಾದರೂ ನೆರವು ಬರಲಿಕ್ಕೆ ಸಾಧ್ಯವಿದೆ. ಅವತ್ತು ಯಾವ ರೀತಿಯಾಗಿ ಭಗತ್ನ ಕೂಗಿಗೆ, ಗಾಂಧೀಜಿಯ ಕೂಗಿಗೆ, ನೇತಾಜಿ ಅವರ ಕೂಗಿಗೆ ಇಡೀ ದೇಶ ಜನ ಪಕ್ಷಭೇದ ಮರೆತು, ಭಾಷಾ ಭೇದ ಮರೆತು ಸ್ವಾತಂತ್ರ್ಯವನ್ನು ಪಡಿಬೇಕಂತ ಒಂದೇ ಒಂದು ಕೂಗಿಗೋಸ್ಕರ ಹೆಂಗೆ ನಾವು ಇಡೀ ಭಾರತೀಯರು ಒಗ್ಗಟ್ಟಾಗಿದ್ವಿ. ಇವತ್ತು ನೂರ ನಲವತ್ತು ಕೋಟಿ ರೈತರು, ಆ ರೈತನ ಮಕ್ಕಳು, ಇವತ್ತು ನಾವೆಲ್ಲರೂ ಒಂದೇ ಒಂದು ಏನಪ್ಪ ಅಂದರೆ ನಮ್ಮ ರೈತ ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತೇಳಿ. ಸಣ್ಣ ಪುಟ್ಟ ವಸ್ತುಗಳಿಗೆ ನೀವು ಪ್ರೈಸ್ ಕೊಡ್ತೀರಿ, ಆದರೆ ರೈತನ ಬೆಳೆಗೆ ಇವತ್ತು ವೈಜ್ಞಾನಿಕ ಬೆಲೆ ಸಿಕ್ಕಿಲ್ಲ. ಆ ವೈಜ್ಞಾನಿಕ ಬೆಲೆಯನ್ನು ಪಡೆಯುವಂಥ ಒಳಗೆ ಎಂ ಎಸ್ ಸ್ವಾಮಿನಾಥರ ವರದಿಯನ್ನು ನೀವು ರಾಜ್ಯ ರಾಷ್ಟ್ರ ಮತ್ತು ರಾಜ್ಯ ಸರ್ಕಾರವು ನೀವು ಜಾರಿಗೆ ಮಾಡಲೇಬೇಕು ಅಂತ ಒಳಗೆ ಇವತ್ತು ಕರ್ನಾಟಕ ಸರ್ಕಾರ ಬೆಲೆ ಆಯೋಗ ನಿಗದಿ ಮಾಡಿದೆ. ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ ಗೊತ್ತಿಲ್ಲ, ಇನ್ನೂ ಅವು ಸಮಸ್ಯೆಗಳು ಜೀವಂತವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ವೈಜ್ಞಾನಿಕ ಬೆಲೆ ನಿಗದಿಗೋಸ್ಕರವಾಗಿ ದೇಶಾಂತ ಇರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳು, ರೈತ ಸಂಘಟನೆಗಳು ಸಾವಿರಾರು ಇದ್ದೇ ಅದಾವು. ನಾನು ಡಾಕ್ಟರ್ ನಮ್ಮ ಅಣ್ಣಾ ಹಜಾರೆ ನೇತೃತ್ವದೊಳಗೆ ಬಿಹಾರದಲ್ಲಿ ರೈತ ಮೋರ್ಚಕ್ಕೆ ಹೋದಂಥ ಸಂದರ್ಭದಲ್ಲಿ ಅವತ್ತು ಅದೇ ಒಂದು ವಿಚಾರವನ್ನು ವ್ಯಕ್ತಪಡಿಸಿದೆ. ಅಣ್ಣಾ ಹಜಾರೆ ಅದು ನೇತೃತ್ವ ವಹಿಸ್ಕೊಳ್ಬೇಕು ಅಂತ ಆಲೋಚನೆ ಬಂದಿತ್ತು. ಒಂದೆರಡು ಸಭೆಗಳನ್ನು ಮಾಡಿದ್ರು, ಇಡೀ ದೇಶದಲ್ಲಿ ರೈತರ ಸಂಘಟನೆ ಮಾಡಬೇಕು ಅಂತ. ಲೋಕಪಾಲ್ ಬಿಸುದಿ ಆದಮೇಲೆ ರೈತರಿಗೋಸ್ಕರವಾಗಿ ಅಣ್ಣವ್ರ ಜವಾಬ್ದಾರಿ ತೆಗೆದುಕೊಳ್ಳಂತೇಳಿ. ಆದರೆ ಅಷ್ಟೊತ್ತಿಗಾಗಲೇ ಅಣ್ಣವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು, ಅದು ಅಲ್ಲೇ ಕಾವು, ಅದು ಅಲ್ಲೇ ಕರಿಗೆ ಹೋಗ್ಬಿಡ್ತು ಅಂತ. ಮತ್ತೊಮ್ಮೆ ಅಂತ ನೇತಾರನ ಅವಶ್ಯಕತೆ ದೇಶಕ್ಕೆ ಬೇಕಾಗಿದೆ ಅಂತ. ಆ ಹಿನ್ನೆಲೆ ಒಳಗೆ ಒಂದು ಸಾರಿ ನಾವೆಲ್ಲ ಆಲೋಚನೆ ಮಾಡಿ ಇವತ್ತೇನೋ ಶಶಿಕಾಂತ್ ಗುರೂಜಿಯವರು ಪೂಜಾರಿದ್ದಾರೆ, ಇಲ್ಲಿ ಅನೇಕ ನಾಯಕರು, ಹಿರಿಯ ರೈತ ಸಂಘಟನೆ ನಾಲ್ಕು ನಾಯಕರು ಇಲ್ಲಿದ್ದಾರೆ, ಎಲ್ಲ ಕೂತ್ಕೊಂಡು ಒಂದು ಸಾರಿ ಆಚು ಆಚೆ ಮಾಡಿ ಹೆಂಗೆ ಸ್ವತಂತ್ರ ಸಂಗ್ರಾಮ ಆಗಿತ್ತು, ಇವತ್ತು ರೈತ ಸಂಗ್ರಾಮವನ್ನು ಹುಟ್ಟಾಕೋ ಪ್ರಯತ್ನವನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡೋಣ. ರೈತ ಸಂಗ್ರಾಮದ ಮೂಲಕವಾಗಿ ರೈತ ಭಾರತವನ್ನು, ರೈತ ಸ್ವತಂತ್ರವನ್ನು ಪಡೆಯುವ ಪ್ರಯತ್ನವನ್ನು ಇವತ್ತು ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಇವತ್ತಿನ ಭಾರತದೊಳಗಡೆ ಶ್ರೀಮಂತರು ಶ್ರೀಮಂತರಾಗ್ತಿದ್ರೆ, ಬಂಡವಾಳಶಾಹಿಗಳು ಬಂಡವಾಳಶಾಹಿಗಳಾಗ್ತಿದ್ರೆ, ಬಡವ ಬಡವನಾಗ್ತದೆ, ರೈತ ನೇಣಿಗೆ ಇವತ್ತು ಶರಣಾಗ್ತಿದ್ದಾನೆ ಅಂತ. ಹಾಗಾಗಿ ರೈತ ಭಾರತವನ್ನು ಏನು ನಮ್ಮ ಹಿರಿಯರು ಕಟ್ಟಿದ್ರು, ಆ ರೈತ ಭಾರತವನ್ನು ಪ್ರಾಚೀನ ಭಾರತದಿಂದ ಕಟ್ಕೊಂತ ಬಂದಾರೆ. ಆ ರೈತ ಭಾರತವನ್ನು ಯಾರು ಕಟ್ಟಾರೆ? ಶಿವ ಕಟ್ಟಿದ್ದಾನೆ ಅಂತ. ಶಿವನ ಆ ತ್ರಿಶೂಲವೇ ನಮ್ಮ ನೇಗಿಲದ ಸಂಕೇತ ಅಂತ. ಶಿವ ಬಯಲು ಮುಖ್ಯಾಗಿರ್ತಕ್ಕಂಥ ಮಹಾನ್ ಯೋಗಿ ಶಿವ. ಶಿವ ಬಯಲಾಗಿದ್ದೆ, ನಾವು ರೈತರು ಬಯಲಾಗಿದೆ. ಶಿವ ಬೆಳಕನ್ನು ಕೊಟ್ಟಿದ್ದು, ನಾವು ಬೆಳಕಿನಾಗದೀವಿ. ಶಿವ ನೀರನ್ನು ಕೊಟ್ಟಿದ್ದು, ನಾವು ನೀರಿನಾಗದೀವಿ. ಶಿವ ಪಂಚಭೂತಗಳಿದ್ದದಕ್ಕೆ ನಾವೆಲ್ಲ ಅದೇ ಪರಂಪರೆಯರು. ಆಗ ಶಿವನೊಬ್ಬ ರೈತನ ಸಂಕೇತ. ಹಾಗಾಗಿ ಶಿವ ಭಾರತವಾಗಿರ್ತಕ್ಕಂಥ ಭಾರತವನ್ನು ರೈತ ಭಾರತವನ್ನು ಮಾಡುವ ಹಿನ್ನೆಲೆಯೊಳಗೆ ಎಲ್ಲ ರೈತ ಸಂಘಟನೆಗಳು ಇವತ್ತು ಮತ್ತೊಮ್ಮೆ ಮಗದೊಮ್ಮೆ ಆಲೋಚನೆ ಮಾಡುವಂಥ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡೋಣ. ಅಂಥ ಪ್ರಯತ್ನಕ್ಕೆ ನಾನು ಸಹ ಮುನ್ನುಡಿ ಬರೆಯೋ ಪ್ರಯತ್ನ ನಾನು ಮಾಡ್ತೀನಿ. ನನಗೆ ಎಷ್ಟು ಸಾಧ್ಯವಾಗುತ್ತೋ, ನನಗೆ ಎಷ್ಟು ಪ್ರಯತ್ನ ಆಗುತ್ತೋ ಅಂಥ ಪ್ರಯತ್ನ ಕೂಡ ಬಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಇಡೀ ದೇಶಾದ್ಯಂತ ರೈತ ಸಂಗ್ರಾಮದ ಮೂಲಕವಾಗಿ ಸ್ವಾಮಿನಾಥನವರ ವರದಿಯನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಮೂಹಿಕವಾಗಿರ್ತಕ್ಕಂಥ ಹೋರಾಟವನ್ನು ಇವತ್ತು ಮಾಡಬೇಕಾಗಿದೆ. ಒಂದು ಸಾರಿ ನಾವು ಆ ಹೋರಾಟ ಮಾಡಿ ಶತಾಯಗತ ನಾವು ಆ ಒಂದು ಹಕ್ಕನ್ನು ಪಡ್ಕೊಂಡಿದ್ದೆ ಆದರೆ ಬಹುತೇಕ ನಮ್ಮ ರೈತರ ಸಮಸ್ಯೆಗಳು ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಲಿಕ್ಕೆ ಸಾಧ್ಯವಿದೆ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂತ್ಕೊಂಡು ಆಲೋಚನೆ ಮಾಡೋಣ. ಒಟ್ಟಾರೆ ವಿಜಯಪುರ ಜಿಲ್ಲೆ ಒಂದು ಕಾಲಕ್ಕೆ ಧೂಳಾಪರ ಇತ್ತು, ಇವತ್ತು ಸ್ವಲ್ಪ ಮಟ್ಟಿಗೆ ಶುದ್ಧದ ಹವದ ಮೂಲಕವಾಗಿ, ಶುದ್ಧ ಗಾಳಿಯ ಮೂಲಕ ವಿಜಯಪುರ ಸ್ವಲ್ಪ ಪ್ರಕೃತಿಯ ಭೂಮಿಯಾಗಿದೆ. ಒಂದು ಕಾಲಕ್ಕೆ ವಿಜಯಪುರ ಬರಗಾಲದ ಭೂಮಿಯಾಗಿತ್ತು. ಇವತ್ತು ಎಂ ಬಿ ಪಾಟೀಲ್ ನೀರಾವರಿ ಮಾಡಿ ಎಷ್ಟೋ ನಮಗೆ ಅನುಕೂಲ ಮಾಡಿಕೊಟ್ಟಿದ್ರು. ಇವತ್ತು ನೀರಾವರಿಯ ನಾಡು ಆಗಿದೆ. ಒಂದು ಕಡೆ ಕಬ್ಬು ಬೆಳೆಯಕತ್ತಾರೆ, ದ್ರಾಕ್ಷಿ ಬೆಳೆಯಕತ್ತಾರೆ, ನಿಂಬು ಬೆಳೆಯಕತ್ತಾರೆ. ಇವತ್ತು ನಾಳೆ ಯಾವ ಕರ್ನಾಟಕ ಯಾವ ಜಿಲ್ಲೆಗೂ ಇಲ್ಲಾರ್ದಷ್ಟು ಬೆಲೆ ಮತ್ತು ಕಿಮ್ಮತ್ತು ವಿಜಯಪುರ ಜಿಲ್ಲೆ ಭೂಮಿಗೆ ಬರಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಹೇಳುವಂಥದ್ದು, ನಮ್ಮ ವಿಜಯಪುರ ಜಿಲ್ಲೆಯ ರೈತರು ಯಾವುದೇ ದುರಾಸೆಗೋಸ್ಕರವಾಗಿ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕಷ್ಟ ಬಂದರೆ ಅನಿವಾರ್ಯ ಬಂದ ಬೇಕಾದ್ರೆ ಭೂಮಿ ಮಾರಾಟ ಮಾಡಿ, ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ, ಆದರೆ ವಿನಾಕಾರಣಕ್ಕೋಸ್ಕರವಾಗಿ, ದುಡ್ಡಿಗೋಸ್ಕರವಾಗಿ, ಬೇರೆ ಉದ್ದೇಶಕ್ಕೋಸ್ಕರವಾಗಿ ಎಷ್ಟೇ ಸಾವಿರ ಕಷ್ಟ ಬಂದರೂ ಅದ್ಭುತವಾಗಿರ್ತಕ್ಕಂಥ ಪ್ರಕೃತಿಯೇ ವರವಾಗಿ ಕೊಟ್ಟಿರ್ತಕ್ಕಂಥ ಈ ಭೂಮಿಯನ್ನು ಯಾರು ಸಹ ಮಾರಾಟ ಮಾಡೋ ಪ್ರಯತ್ನವನ್ನು ಮಾಡೋಕ್ಕೆ ಹೋಗಬೇಡ್ರಿ. ಮುಂದೆ ಒಂದು ಕಾಲ ಬರುತ್ತೆ, ಭೂಮಿಯನ್ನು ಉಳಿಸುವಂಥ, ಭೂಮಿಯನ್ನು ಬೆಳೆಸುವಂಥ ಪ್ರಯತ್ನವನ್ನು ಎಲ್ಲರೂ ಕುಟ್ಕೊಂಡು ಮಾಡೋಣ. ಹಾಗಾಗಿ ನಮ್ಮ ಶಶಿಕಾಂತ್ ಗುರೂಜಿಯವರು ಅವರು ಇಂಚಿಗೇರಿ ಸಂಪ್ರದಾಯ, ಇಂಚಿಗೇರಿ ಸಂಪ್ರದಾಯ ಭಾಳ ದೊಡ್ಡ ಸಂಪ್ರದಾಯ. ಮಾದಪ್ಪ ಮಹಾರಾಜ ಏನು ಹುಟ್ಟು ಹಾಕಿದ್ರು, ಅದು ಒಂದು ಸೆಕ್ಯುಲರ್ ಸಂಪ್ರದಾಯ. ಅದೇ ಪರಂಪರೆ ಬಂದಿರತಕ್ಕಂಥ ನಮ್ಮ ಸಂಗಮೇಶ್ವರ್ ಎಲ್ಲರೂ ಕೂಡ ಸಂಘಟನೆ ಮಾಡಕತ್ತಾರೆ. ನಿಮ್ಮ ಸಂಘಟನೆ ಚೈತ್ರ ಯಾತ್ರೆಗೆ ನಮ್ಮಂಥ ಎಲ್ಲ ಪೂಜ್ಯರ ಆಶೀರ್ವಾದ ಇರುತ್ತೆ. ನೀವು ಧೈರ್ಯವಾಗಿ ಸಂಘಟನೆ ಮಾಡಿ ಪ್ರತಿ ಜಿಲ್ಲೆ ಕ್ರಾಂತಿಯಲ್ಲಿ ಸಾಧ್ಯವಾದರೆ ಹೊರ ರಾಜ್ಯಗಳಿರ್ತಕ್ಕಂಥ ರೈತ ಸಂಘದ ಜೊತೆ ಚರ್ಚೆ ಮಾಡಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋ ಪ್ರಯತ್ನ ಮಾಡಿ. ಒಂದು ಸಾರಿ ಇಡೀ ದೇಶದಾಗಿರ್ತಕ್ಕಂಥ ಎಲ್ಲ ರಾಜ್ಯದ ಎಲ್ಲ ರೈತ ಸಂಘಟನೆ ಸಭೆಯನ್ನು ಕೂಡಿ ಮಾಡೋಣ. ಆ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ನಾವೆಲ್ಲ ಕರೆ ಕೊಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಭೆಗೆ ನಾನು ಬೇಗ ಬರಬೇಕಾಗಿತ್ತು. ಧನ್ಯಾಳ ಗ್ರಾಮದಲ್ಲಿ ಬಸವಣ್ಣರ ಮೂರ್ತಿ ಉದ್ಘಾಟನೆ ಇತ್ತು. ನಾವು ಎಂ ಬಿ ಪಾಟೀಲರು ಮತ್ತು ವಿಜಯಪುರದ ಸಿದ್ದೇಶ್ವರ ಆಶ್ರಮದ ಗುರುಗಳು ಎಲ್ಲರೂ ಕೂಡ ಹೋಗಿದ್ವಿ. ಅದು ಹತ್ತಕ್ಕೆ ಶುರು ಮಾಡಿ ಅರ್ಧ ಗಂಟೆ ಕಳಿಸ್ತೇವೆ ಅಂದರು. ಶುರು ಮಾಡಿದ್ದು ಹನ್ನೆರಡಕ್ಕೆ ಶುರು ಮಾಡಿದ್ರು. ಇಲ್ಲಿ ಬರ್ಲಿಕ್ಕೆ ತಡವಾಯಿತು. ಮತ್ತು ಬಿಟ್ಟರೆ ತಪ್ಪಾಗತ್ತೆ ಅಂತೇಳಿ ನಾನು ಬಂದು ಭಾಗವಹಿಸಿ ಮತ್ತು ಧಾರವಾಡದಲ್ಲಿ ಇವತ್ತು ಸಾಯಂಕಾಲ ಭಾಳ ದೊಡ್ಡ ಜಾತ್ರೆ ಇದೆ ಕಲ್ಲಾಯನವಂತ ಗ್ರಾಮದಲ್ಲಿ, ಅದಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ನಿಮ್ಮ
ಇದುವರೆಗೆ ಆಶೀರ್ವಚನವನ್ನು ನೀಡಿದಂಥ ಪರಮ ಪೂಜ್ಯ ಶ್ರೀ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಈ ವಿಜಯಪುರ ಜಿಲ್ಲಾ ಹಸಿರು ಸೇನೆ ಜಿಲ್ಲಾ ಘಟಕದ ವತಿಯಿಂದ ಹಾಗೂ ರೈತರ ಪರವಾಗಿ ಅನಂತ.